ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮ ಸ್ಯಾಂಡಲ್ವುಡ್ ಅಂದರೆ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ದಿನಗಳೇ ಇಲ್ಲ. ಕೇವಲ ಬರೀ ಕಾಂಟ್ರವರ್ಸಿಗಳನ್ನೇ ಕೇಳ್ತಾ ಇದ್ವಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಅತಿ ಹೆಚ್ಚು ಕಾಂಟ್ರವರ್ಸಿಗಳು ನಮ್ಮ ಸ್ಯಾಂಡಲ್ವುಡ್ ಬಗ್ಗೆ ಓಡಾಡ್ತಾ ಇದೆ. ಆದರೆ ಇಲ್ಲಿ ಒಂದು ತಿಳ್ಕೊಬೇಕು ನಾವು ಸರ್, ಸಾಮಾನ್ಯ ಮನುಷ್ಯ ಹಾಗೂ Celebrity ಎರಡು ವ್ಯತ್ಯಾಸಗಳಿದೆ ಸರ್. ಸಾಮಾನ್ಯ ಮನುಷ್ಯ ಬದುಕಬೇಕಾಗಿರೋದು ಅವನ ತಂದೆ ತಾಯಿ ಜೊತೆಗೆ, ಅವನ ಇಲ್ಲ ಅವನ ಒಡ ಹುಟ್ಟಿದವರ ಜೊತೆಗೆ, ಇಲ್ಲ ಅವನ ಸ್ನೇಹಿತರ ಜೊತೆಗೆ, ಇದಿಷ್ಟೇ ಅವನ ಸರ್ಕಲ್. Celebrity ಅಂತ ಬಂದಾಗ ಅದನ್ನು ಮೀರಿ ಅವನು Celebrity ಆಗ್ತಾನೆ. ಅವನ ಪರ್ಸ್ನಲ್ ಲೈಫ್ ಆಗಲಿ, ಅವನ ಅಫಿಷಿಯಲ್ ಲೈಫ್ ಆಗಲಿ, ಅವನ ಏನೇ ಹೋದ್ರೂ ಒಂದು ಸೋಶ್ Celebrity ಅಂತ ಬಂದಾಗ ನಾಲ್ಕು ಜನ ಮಾತಾಡೇ ಮಾತಾಡ್ತಾರೆ. ಯಾಕಂದರೆ ಅವನು Celebrity, ಈಗ ಅವನು ಪರ್ಸ್ನಲ್ ಅಲ್ಲ ಸರ್. ಯಾಕಂದರೆ ನೂರು ಜನ ಇದ್ರು, ಇನ್ನೂರು ಜನ ಇದ್ರು, ಲಕ್ಷ ಇದ್ರು, ಕೋಟಿ ಇದ್ರು ಅಭಿಮಾನಿಗಳಿದ್ದಾರೆ ಅಂದಮೇಲೆ ಅವನೊಬ್ಬ Celebrity ಅನ್ಸ್ಕೊತಾನೆ. ಹಾಗಾಗಿ ಸರ್, Celebrity ಆಗಬೇಕು ಅಂದರೆ ಚಿತ್ರ ದೊಡ್ಡ ಚಿತ್ರಮಂದಿರದಲ್ಲಿ ಅಥವಾ ದೊಡ್ಡ ಸಿನಿಮಾದಲ್ಲಿ ನಟಿಸ್ಬೇಕು ಅಂತಿಲ್ಲ ಸರ್. ಈಗ ಇನ್ಸ್ಟಾಗ್ರಾಮಲ್ಲಿ ಒಂದು ಒಂದಿಷ್ಟು ಫಾಲೋವರ್ಸ್ ಹೊಂದೋರು ಕೂಡ ಸೆಲೆಬ್ರಿಟಿನೇ. ಯಾಕಂದ್ರೆ ಜನ ಅವ್ರ ಹತ್ರ ಬರ್ತಾರೆ, ಆಟೋಗ್ರಾಫ್ ಕೇಳ್ತಾರೆ, ಫೋಟೋ ಕೇಳ್ತಾರೆ. ಅಂದರೆ Celebrity ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಮುಖಾಂತರನೂ Celebrity ಆಗ್ತಾರೆ ಅಥವಾ ಚಲನಚಿತ್ರ ಮುಖಾಂತರನೂ Celebrity ಆಗ್ತಾರೆ. ಹಾಗಾಗಿ Celebrity ಅಂದ ಮೇಲೆ ಅವನು ಸಮಾಜ ಮುಖಿಯಾಗಿ ಬದುಕಬೇಕು, ಅಂದರೆ ಸಮಾಜ ಜೊತೆಗೆ ಬದುಕಬೇಕು. ಅವನ ನಡೆ ನುಡಿ, ಏಳು ಬೀಳು, ಅವನ ಮಾತುಕತೆ ಪ್ರತಿಯೊಂದನ್ನು ಅವರ ಅಭಿಮಾನಿಗಳು ನೋಡ್ತಾ ಇರ್ತಾರೆ. ಹಾಗಾಗಿ ಅವನನ್ನು Celebrity ಅಂತ ಕರಿತೀವಿ. ಈ ಸೆಲೆಬ್ರಿಟಿಗಳು ಹೇಗೆ ಬದುಕಬೇಕು ಅನ್ನೋದು ಒಂದು ಪ್ರಶ್ನೆ ಆಗಿ ಉಳಿಯುತ್ತೆ. ಸರ್, ಸೆಲೆಬ್ರಿಟಿಗಳು ಹೇಗೆ ಬದುಕಬೇಕು ಸರ್? ನಾನು ಈಗ ನಮ್ಮ ಮನೇಲಿ ನನ್ನ ಹೆಂಡತಿ ಮಕ್ಕಳಿಗೆ ಹೊಡಿತೀನಿ, ಇಲ್ಲ ನಾನು ಕುಡಿದು ಬಂದು ಮನೇಲಿ ಬಿಡ್ತೀನಿ ಸರಿ, ಇದು ನಾನೊಬ್ಬ ಸಾಮಾನ್ಯ ಮನುಷ್ಯ, ಇದು ಪ್ರೆಸ್ಸಿಗೂ ಹೋಗಲ್ಲ, ಪೊಲೀಸಿಗೂ ಹೋಗಲ್ಲ, ನನ್ನನ್ನು ಫಾಲೋ ಮಾಡೋಕ್ಕೆ ಜನಗಳು ಇಲ್ಲ, ಮಾತಾಡೋರು ನನ್ನ ನಾಲ್ಕೈದು ಜನ ಸ್ನೇಹಿತರು ಮಾತಾಡ್ಬೋದು, ಏ ಮಗ ಮಾಡಿದ ತಪ್ಪು ಅಂತೇಳಿ. ಸರಿ, Celebrity ಆದಾಗ Celebrity ಆದಾಗ ಜನ ಮಾತಾಡ್ತಾರೆ ಸರ್. ಯಾಕಂದರೆ ನೀವೀಗ Celebrity, ನಿಮ್ಮನ್ನು ಫಾಲೋ ಮಾಡೋಕ್ಕೆ ಅಥವಾ ನಿಮ್ಮನ್ನು ನಿಮ್ಮ ನಡೆನುಡಿಗಳನ್ನು ನೋಡೋದಕ್ಕೆ, ನಿಮ್ಮ ಆಚಾರ ವಿಚಾರಗಳನ್ನು ನೋಡೋದಕ್ಕೆ, ನಿಮ್ಮ ಏಳು ಬೀಳುಗಳನ್ನು ನೋಡೋಕ್ಕೆ, ನಿಮ್ಮ ಜೈಕಾರ ಹಾಕೋಕ್ಕೆ ಸೆಲೆಬ್ರಿಟಿಗಳು ನಿಮ್ಮ ಹಿಂದ್ಗಡೆ ಇದ್ದಾರೆ. ಅವಾಗ ಬಂದ್ಬಿಟ್ಟು ಜೈಕಾರ ಹಾಕ್ಬೇಕಾದ್ರೆ ನನಗೆ ನನಗೆ ಓಕೆ, ನನ್ನ ಅದೇ ನನ್ನ ಪರ್ಸನಲ್ ಲೈಫಿಗೆ ಯಾಕೆ ಬರ್ತೀರಾ, ತಪ್ಪಾಗುತ್ತೆ. Celebrity ಆಗ್ತಾರೆ ಅದೇ ಥರ ಬದುಕಬೇಕಾಗತ್ತೆ. ಸಮಾಜಕ್ಕೆ ನೀವು ಒಂದು ಒಳ್ಳೆ ಸಂದೇಶ ಕೊಡಬೇಕಾಗುತ್ತೆ. ಇದು ಕೇವಲ ಯಾವುದೋ ಒಂದು ವಿಷಯಕ್ಕೆ ಮಾತಾಡ್ತಿಲ್ಲ. ಹಿಂದೆ ಇರೋ ಸೆಲೆಬ್ರಿಟಿಗಳಾಗಲಿ, ಮುಂದೆ ಬಲ್ಲ ಬರುವಂಥ ನಾಯಕರಾಗಲಿ ಅಥವಾ ಸೆಲೆಬ್ರಿಟಿಗಳಾಗಲಿ, ಅವ್ರಿಗೊಂದು ಯಾವತ್ತು ನೆನಪಿಟ್ಕೊಬೇಕು, ನೀವು Celebrity ಆದಮೇಲೆ ನಿಮ್ಮ ಜೀವನ ಪರ್ಸ್ನಲ್ ಆಗಿರೋದಿಲ್ಲ, ಅದೊಂದು ಸಮಾಜ ಮುಖ್ಯವಾಗಿರುತ್ತೆ. ಅರ್ಥ ಆಯ್ತಾ? ಸಮಾಜ ಮುಖ್ಯವಾಗಿ ಬದುಕಬೇಕಾಗುತ್ತೆ. ನಿಮ್ಮ ಏಳು ಬೀಳು ಸರ್, ನಿಮ್ಮ ಕಾರ್ಯಗಳನ್ನು ನೋಡ್ತಾ ಇರ್ತಾರೆ ಜನಗಳು. ಸರ್, ಈಗ ನಮ್ಮ ಮಗ ಸ್ಕೂಲಲ್ಲಿ ಯಾರನ್ನು ಫ್ರೆಂಡ್ ಮಾಡಿದ್ದಾರೆ, ಯಾರತ್ತೆ ಓಡಾಡ್ತವನೆ ಅಂತೇಳಿ ಇಷ್ಟೆಲ್ಲ ಯೋಚನೆ ಮಾಡೋ ನಾವು, ನನ್ನ ಮಗ ಯಾವ ನಾಯಕ ನಟನ ಫಾಲೋ ಮಾಡ್ತವನೆ ಅಥವಾ ನಾ ಯಾವ ನಾಯಕ ನಟನ ಫಾಲೋ ಮಾಡ್ತಾ ಇದ್ದೀನಿ ಅಥವಾ ಯಾವ ಸೆಲೆಬ್ರಿಟಿನ ಫಾಲೋ ಮಾಡ್ತಾ ಇದ್ದೀನಿ, ಅವನ ಆಗೋ ಹೋಗುಗಳೇನು, ಅವ್ರು ಹೇಗೆ ಏನು ಅನ್ನೋದನ್ನು ನಾನು ಕೂಡ ಫಾಲೋ ಮಾಡ್ತೀನಿ.
ಹಾಗಾಗಿ ದಯವಿಟ್ಟು ನಿಮ್ಮ ಅಭಿಮಾನಿಗಳನ್ನ ಅಥವಾ ನಿಮ್ಮ ಅಭಿಮಾನಿ ಮನಸ್ಸುಗಳನ್ನು ನೋಯಿಸದೇ ಇರೋ ಥರ ನೀವು ನಡ್ಕೊಳ್ಳಿ. ನೋಡಿ, ಈ Celebrity ಅಂತ ಸಿಗೋದಿದೆಯಲ್ಲ, ದೇವ್ರು ಕೊಟ್ಟಿದ್ದ ಆಶೀರ್ವಾದ ಎಲ್ರಿಗೂ ಸಿಗೋದಿಲ್ಲ. ಈ Celebrity, ಈ ಅಭಿಮಾನಿಗಳು, ಈ ಅಭಿಮಾನಿ ಬಳಗ ಇದೆಯಲ್ಲ ಸರ್, ಭಾಳ ಐವತ್ತು ಸಾವಿರ ಸಬ್ಸ್ಕ್ರೈಬರ್ ಮಾಡೋದಕ್ಕೆ ನಾಲ್ಕು ನಾಲ್ಕು ವರ್ಷ ತೊಗೊಂಡಿದ್ದೀನಿ. ಭಾಳ ಕಷ್ಟ ಆಗುತ್ತೆ ಸರ್ ಈ ಸೆಲೆಬ್ರಿಟಿಗಳು ಅಂದರೆ ಅಭಿಮಾನಿಗಳನ್ನ ಗಳಿಸ್ಕೊಳೋದು. ಅಷ್ಟು ಸುಲಭವಾಗಿ ಅಭಿಮಾನಿಗಳು ಸಿಗೋದಿಲ್ಲ. ಈ ಅಭಿಮಾನಿಗಳು ಸಿಕ್ಕ ಮೇಲೆ ಅವ್ರ ಮುಂದೆ ಹೇಗೆ ಕೂತ್ಕೊಂಡು ಮಾತಾಡ್ಬೇಕು, ನಾನು ಅಭಿಮಾನಿಗಳಿಗೆ ಏನು ವಿಷಯ ಹೇಳ್ಬೇಕು, ಏನು ಹೇಳಿದ್ರೆ ತಪ್ಪಾಗತ್ತೆ, ನನ್ನ ನನಗೆ ಎಷ್ಟು ಜನ ಫಾಲೋವರ್ಸ್ ಕಮ್ಮಿ ಆಗ್ತಾರೆ ಅನ್ನೋದು ಯೋಚನೆ ಮಾಡ್ತೀನಿ, ಯಾರ ಬಗ್ಗೆ ಮಾತಾಡಿದ್ರೆ ಕಮ್ಮಿ ಆಗ್ತಾರೆ ಅಂತ ಯೋಚನೆ ಮಾಡ್ತೀನಿ. ಅಂಥದ್ರಲ್ಲಿ ಇಷ್ಟು ಕೋಟ್ಯಾಂತರ ಅಭಿಮಾನಿ ಬಳಗ ಹೊಂದೋರು ನೀವು ಒಂದೇ ಒಂದು ವಿಷಯ ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಅಥವಾ ನಿಮ್ಮ ನಡೆನುಡಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅಭಿಮಾನಿ ಬಳಗ ಕಮ್ಮಿ ಆಗುತ್ತೆ ಸರ್. ದಯವಿಟ್ಟು ಅಭಿಮಾನಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಬದುಕ್ತಾ ಇರೋದು ಅಭಿಮಾನಿಗಳಿಂದ. ಹಾಗಾಗಿ ಯಾರೇ ಆಗಲಿ, ಯಾವ ಹಿರಿಯ ನಟೆ ಆಗಲಿ, ಕಿರಿಯ ನಟ ಆಗಲಿ, ಮುಂದೆ ಬರೋ ನಟಗಳಾಗಲಿ, ಯಾವುದೇ Celebrity ಆಗಲಿ, ದಯವಿಟ್ಟು ನಿಮ್ಗೊಂದು ಸರ್ಕಲ್ ಇದೆ, ಆ ಸರ್ಕಲ್ ಮೀರಿ ಹೋಗಬೇಡಿ. ಒಳ್ಳೆ ಸಂದೇಶ ಕೊಡಿ. ಯಾಕಂದರೆ ನಿಮ್ಮನ್ನು ನಂಬಿಕೊಂಡು ನಿಮ್ಮ ಅಭಿಮಾನಿಗಳಾಗಿ ಅವ್ರ ಮಕ್ಕಳಿಗೂ ಕೂಡ ನೀವು ಹೇಗೆ ಮಾದರಿ ಆಗಬೇಕು. ನೋಡಪ್ಪ ನಮ್ಮ ಹೀರೋ ಹೆಂಗೆ, ನೋಡಪ್ಪ ನೀನು ಅವ್ರ ಥರ ಇರಬೇಕು, ನೋಡಪ್ಪ ನೀನು ಇವ್ರ ಥರ ಮಾಡಬೇಕು, ಬದುಕಿದ್ರೆ ಈ ಥರ ಬದುಕಬೇಕು ಅನ್ನೋ ಒಂದು ಉದಾಹರಣೆ ಹಾಕ್ಬೇಕು. ಬಿಟ್ಟರೆ ಅದನ್ನು ಮೀರಿ ನೀವಾದರೆ ದಯವಿಟ್ಟು ಯಾವ ಅಭಿಮಾನಿಗಳು ತಡ್ಕೊಡೋದಿಲ್ಲ, ಎಲ್ರಿಗೂ ತೊಂದರೆನೇ ಅದು ಅಂತ ಹೇಳ್ತಾ, ದಯವಿಟ್ಟು ಇದು ಯಾವ ವಿಷಯ ಯಾರಿಗೂ ಅಲ್ಲ. ಯಾಕಂದರೆ ಸರ್, Celebrity ಅಂದರೆ ನಾವೆಲ್ಲ ಹೆಂಗೆ ಗೊತ್ತಾ ಸರ್, ದೊಡ್ಡ ದೊಡ್ಡ ನಟ ನಟರನ್ನ ನೋಡಿ ಬೆಳೆದವ್ರು ನಾವೆಲ್ಲ. ಆ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ರೀಸೆಂಟಾಗಿ ನಾವು puneeth rajkumar ಅವರು, ಸುದೀಪ್ ಅವರು, ದರ್ಶನ್ ಅವರು, ಈಗೀಗ ಬಂದು ಯಶ್ ಅವರು, ಅದ್ರಿಗಿಂತ ಎಲ್ಲ ನಟರನ್ನ ನಾವು ನೋಡಿ ಕಲಿಯೋದು ಭಾಳ ಅಷ್ಟಿದೆ. ಅದು ನಮಗೆ ಒಂಥರ ಖುಷಿ ಸರ್, ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕು, ಪ್ರತಿಯೊಬ್ಬರ ಹೆಸರಿರ್ಬೇಕು, ಒಳ್ಳೆ ರೀತಿಯಲ್ಲಿ ನಾವು ಹೇಳ್ಕೊಳಂಗಿರ್ಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಸೆಲೆಬ್ರಿಟಿಗೂ ಅಭಿಮಾನಿಗಳಿರ್ತಾರೆ. ಅಭಿಮಾನಿಗಳ ಬಗ್ಗೆ, Celebrity ಬಗ್ಗೆ ಬೇರೆ ಯಾರೋ ಮಾತಾಡಿದಾಗ ಭಾಳ ಕೋಪ ಆಗುತ್ತೆ, ಕೋಪ ಬೇಜಾರಾಗುತ್ತೆ. ಹಾಗಾಗಿ ಒಂದು ಉದಾಹರಣೆಯಾಗಿ ನಮಗೊಂದು ನಮ್ಮ ಜೀವನಕ್ಕೊಂದು ಬುನಾದಿಯಾಗಿ, ನಮ್ಮ ಮಕ್ಕಳಿಗೊಂದು ನೀವೊಂಥರ ಮಾದರಿಯಾಗಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.